ಗದಗ ಜಿಲ್ಲೆಯ ಬಿಗ್ ಬ್ರೇಕಿಂಗ್ ಅಪ್ಡೇಟ್. ಜಿಲ್ಲೆಯ ಲಕ್ಕುಂಡಿಯಲ್ಲಿ ನಡೆಯುತ್ತಿರುವ ಉತ್ಖನನ ನಡೆಯುವ ಸ್ಥಳದ ಪಕ್ಕದ ಗೋಡೆಯಲ್ಲಿ ಶಿವಲಿಂಗು ಪತ್ತೆಯಾಗಿದೆ. ಗೋಡೆಯಲ್ಲಿ ಪತ್ತೆಯಾದ ಶಿವಲಿಂಗು ನಿನ್ನೆ ಶಿವಲಿಂಗುವಿನ ಮಾದರಿಯ ಪ್ರಾಚ್ಯಾವಶೇಷ ಪ್ರತ್ಯಕ್ಷವಾಗಿತ್ತು. ಜನತಾ ಶಿಕ್ಷಣ ಸಂಸ್ಥೆ ಕಟ್ಟಡ ತೆರವು ವೇಳೆ ಕೋಟೆ ಗೋಡೆಯಲ್ಲಿ ಸಿಕ್ಕ ಶಿವಲಿಂಗು, ಕೋಟೆ ಗೋಡೆ ಒಳಭಾಗದಲ್ಲಿತ್ತು ಈ ಶಿವಲಿಂಗು. ಇದು ಪತ್ತೆಯಾದ ನಂತರ ಶಿವಲಿಂಗು ಹಿತ್ತಾಳೆನೆ, ಕಂಚಿನದ, ತಾಮ್ರದ, ಬೆಳ್ಳಿಯದ ಎಂಬ ಕುತೂಹಲ ಪುರಾತತ್ವ ಇಲಾಖೆ ಅಧಿಕಾರಿಗಳಷ್ಟೇ ಸ್ಪಷ್ಟಪಡಿಸಬೇಕಿದೆ.
ನಾವು ಇದನ್ನ ನೋಡ್ಕೊಂಡ್ ಕೂತಿಲ್ಲ.
ಸರ್, ನಮಸ್ತೆ.
ಈಗ ಬಂಗಾರ ಜಗ್ ಸಿಕ್ಕೈತಲ್ಲ ಮೂರಾಗ, ಮಳೆ ಆಗ್ತದೆ.
ಸರ. ಹ್ಞೂ ರೀ ಸರ. ಇಲ್ಲ ಸರ್, ಫೋಟೋ ಇಲ್ಲ. ಹ್ಞೂ ಸರ್. ಹ್ಞೂ, ಬಂದು ವಿಸಿಟ್ ಮಾಡ್ರಿ ನೋಡ್ಯಾರ.
ಏ, ಯಾವ್ದೈತನ್ರಿ ಅದು?
ಹಿತ್ತಾಳೆ, ಹಿತ್ತಾಳೆ ಅದ.
ಯಾವ್ದೈತೆ?
ಏ, ಅಲ್ಲ ಅಲ್ಲ, ಹಿತ್ತಾಳೆ ಅದ.
ನಡಿಪ, ನಡಿ ನಡಿ. ಆತ, ಅಲ್ಲೇ ಇರ್ಲೇನ್ರಿ ಅದೇ?
ನಷ್ಟ ಆತಾ?
ಅಲ್ಲೇ ಇರ್ಲಿ.
ನಷ್ಟ ಆಯ್ತಾ?
ಅಲ್ಲ, ಮತ್ತೆ ಅಲ್ಲೇ ತಗೊಂಡೋಗಿದ್ದು ಮತ್ತೆ ಅಲ್ಲ, ಹೇಳ್ಬಿಡ್ರಿ, ಅಲ್ಲೇ ಇರ್ಲಿ ಬಿಡ್ರಿ ಆಮೇಲೆ.
ಇಲ್ಲ. ಬಾ, ಶಿವಲಿಂಗ ಪತ್ತೆ.
ಹಾಂ, ಬಂದೆ ಸರ್, ಬಂದೆ ಬಂದೆ.